ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇವಾಗ ಬಂದು ಸಮಯ ಒಂದು ಆರೂವರೆ ಆಗಿದೆ. ಈಗ ತಾನೇ ತೋಟಕ್ಕೆ ಬಂದೆ, ಈಗ ತಾನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಈ ಕಡೆ ಸೂರ್ಯ ಕೂಡ ಹುಟ್ತಾ ಇದ್ದಾನೆ ಲೈಟಾಗಿ. ಓಕೆ, ಇವತ್ತೇನಪ್ಪ ಕೆಲಸ ಅಂದರೆ ಇನ್ನು ಸ್ವಲ್ಪ ಇದೆ ತೊಂಡೆಕಾಯಿ ಬಿಡಿಸೋದು. ಆ ತೊಂಡೆಕಾಯಿನ ಬಿಡಿಸಿದ್ಬಿಟ್ರೆ ತೊಂಡೆಕಾಯಿ ಬಿಡಿಸೋದು ಕಂಪ್ಲೀಟ್ ಆಗುತ್ತೆ. ಇನ್ನು ಒಂದು ಎರಡು ಮೂರು ದಿನ, ಇನ್ನೊಂದು ನಾಲ್ಕೈದು ದಿನ ಏನೂ ಕೂಡ ಕೆಲಸ ಇರೋದಿಲ್ಲ. ಔಷಧಿ ಹೊಡಿ ಇಷ್ಟೇ ಕೆಲಸಗಳು. ಓಕೆ, ತೊಂಡೆಕಾಯಿ ಬಿಡಿಸೋದು ಈ ಸರಿ ಒಂದು ಮೂರು ದಿನ ನಾಲ್ಕು ಮೂರು ದಿನ ಏನೋ ಟೈಮ್ ತಗೊಂತು. ಓಕೆ, ಈ ಕಡೆ ಹಾಗಲಕಾಯಿನೂ ಬಂದಿದೆ, ಈ ಕಡೆ ತೊಂಡೆಕಾಯಿನೂ ಕೂಡ ಬಂದಿದೆ. ಎರಡು ಕೂಡ ಬರುತ್ತಲ್ಲ, ಎರಡು ಕೂಡ ಕಟ್ ಮಾಡ್ತಾ ಇರಬೇಕು, ಎರಡು ಕೂಡ ಕಿತ್ತ ಕಿತ್ತ ಮಾರ್ಕೆಟ್ಗೆ ಕಳಿಸ್ಕೊಡ್ತಾ ಇರಬೇಕು. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ರೋಟೀನ್ ಇರುತ್ತೆ, ಹೇಗೆಲ್ಲ ನಮ್ಮ ದಿನಚರಿ ಇರುತ್ತೆ, ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೀನಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಬೆಳ ಬೆಳಗ್ಗೆ ಬಂದಿದ್ದೀನಿ, ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ನನ್ನ ಕೆಲಸ ನಡೆಯೋದಿಲ್ಲ ಇಲ್ಲಿ. ಹಾಗಾಗಿ ಕಾಯೆಲ್ಲ ಕಿತ್ತಿದಾದ್ಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಏನಂದರೆ ನಿನ್ನೆ ಮೊನ್ನೆ ಎಲ್ಲ ತೋರಿಸಿದ್ದೀನಿ, ಇವತ್ತು ತೋರಿಸಿದ್ರೆ ನಿಮಗೂ ಕೂಡ ನೋಡೋದಕ್ಕೆ ಬೋರ್ ಹೊಡಿತೆ. ಹಾಗಾಗಿ ತೊಂಡೆಕಾಯಿ ಬಿಡಿಸೋದೇನು ವೀಡಿಯೋ ಮಾಡೋದಿಲ್ಲ. ತೊಂಡೆಕಾಯಿ ಎಲ್ಲ ಬಿಡಿಸಿದ್ದಾದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ, ಟೇಕ್ ಕೇರ್. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಹಾಗೆ ಈ ಒಂದು ತೆಂಗಿನ ಮರ ಫಸ್ಟ್ನೇದಾಗಿ ನೋಡಿ ಒಂಬಾಳೆ ಬಿಟ್ಟಿದೆ, ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಬಿಟ್ಟಿದೆ. ಓಕೆ ಫ್ರೆಂಡ್ಸ್, ತೊಂಡೆಕಾಯಿ ಕಿತ್ತಿದಾದ್ಮೇಲೆ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ನಾನು ಮೂಟೆಲಿ ಎತ್ಕೊಂಬಂದೆಲ್ಲ ಹಾಕಿದ್ದೆ, ಟೆಂಪೋ ಇದೆ, ಹಾಕೊಂಡು ಹೋಗುತ್ತೆ. ನಾವು ಐಟಮ್ ಕೊಡ್ತಿರಲ್ಲ ಟೆಂಪೋ ಅವ್ರದ್ದು ಇದು ತೋಟ ಬಂದು ಆಲ್ಮೋಸ್ಟ್. ಇವರು ಕೂಡ ತೊಂಡೆಕಾಯಿ ಹಾಕಿದ್ದಾರೆ. ಆ ಕಡೆ ಆ ಕಡೆ ಬಂದು ಚಪ್ಪಲು ಬದನೆಕಾಯಿ ಹಾಕಿದ್ದಾರೆ. ಈ ಕಡೆ ಬಂದು ಹಾಗಲಕಾಯಿ ಇದೆ. ಹಾಗಲಕಾಯಿ ತೋಟ ನೋಡ್ಕೊಂಡು ಹೋಗೋಣ ಬನ್ನಿ. ಹಾಗೆ ಇದ್ಯಾವುದೋ ಕಾಲದ್ದು ಪಾಪ ಟೆಂಪೋ ಇಲ್ಲೇ ನಿಂತಿದೆ. ಇದೇನು ಸೀಜಿಂಗ್ ಆಗಿರೋದೇನೋ, ಗಾಡಿ ಎತ್ಕೊಂಬಂದು ಇಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ. ಔಷಧಿನ ಹೊಡಿತಾ ಇದ್ದಾರೆ, ಔಷಧಿ ಹೊಡಿತಾ ಇದ್ದಾರೆ ಇವರು ಇವತ್ತು. ಇದು ಬಂದು ರ್ಯಾಪಿಡ್ ಅನ್ನೋ ಒಂದು ತಳಿ ಹಾಗಲಗಿಡ. ನಮ್ಮದು ಬಂದು ಯಾವುದೋ ಹುಡುಗಿ ಹೆಸ್ರಪ್ಪ ನಮ್ಮದು, ಯಾವುದೋ ಮರ್ತೋಗ್ಬಿಟ್ಟಿದ್ದೀನಿ ಆಲ್ಮೋಸ್ಟ್ ನಂದು. ಇವ್ರದ್ದು ಮಾತ್ರ ನೋಡಿ ಚೆನ್ನಾಗಿ ಜ್ಞಾನ ಹಾಕ್ಕೊಂಡಿದ್ದೀನಿ. ಇದು ರ್ಯಾಪಿಡ್ ಅನ್ನೋ ಒಂದು ತಳಿ ಇದು, ಪರವಾಗಿಲ್ಲ, ಇದು ಚೆನ್ನಾಗಿ ಕಾಯಿ ಬಿಡುತ್ತೆ. ಇವ್ರ ಥರ ಇರ್ಬೇಕು ಚಪ್ರ, ಆರಾಮಾಗಿ ಓಡಾಡ್ಬೋದು ನೋಡ್ಕೊಂಡು, ಅಷ್ಟು ಚೆನ್ನಾಗಿ ಇಟ್ಟಿದೆ. ನೆರಳು ಹಾಕ್ಕೊಂಡಿರೋದಕ್ಕೆ ಕಳೆನೇ ಇಲ್ಲ.
ಎನ್ನಣ್ಣ ಇನ್ ಪೊಸಿಷನ್ ಕೊಂದುಟಲ್ಲ ಅಣ್ಣ ನೀ.
ఏ తోటలో ఎలా తెచ్చుకుందానట.
ಹಾಯ್ ಆರಾಮಾಗಿ ಗಾಡಿಂಗ್ಲೆ ಓಡಾಡ್ ನಿಂತ ಈ ಕ್ರಮ ಎನ್ನಣ್ಣ ಇಪ್ಪಡಿ ಪೊನ್ನುಟ್ಟಂಗ ಹಿಂಗ. ಏಯ್ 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 ಯೂಟ್ಯೂಬ್ಲೆ ಅವ್ರೆ ಕಲಾದಿರಣ್ಣ. ಏ ಪಾರ ಬಾ ತುಣಿಂಗೆಲ್ಲ ನೆನ್ಪೋಸಿ. ಹಾ ಯಾವ್ದು ಮುದ್ದು ದುರ್ವಾಸನೆ ಅಡಿಗ್ತದ. ಯಾಕಕ್ಕ ಗುಲ್ರಿ ಯಾರು ಸಿಕ್ಕಿಲ್ವಾ?
ಅವನ ತೋಟದ ಕೆಲಸ ಇಲ್ಲ ಕಣಪ್ಪ.
ಹಾಂ ಹಾಂ ಪಾಪ ನಮ್ಮ ಅಣ್ಣನ ಕಿ ಕೆಲ್ಸ ಕೊಟ್ಟಿದ್ದೀರಿ.
ಯಾವ್ದು ಮಾಡಿದ್ರು ಮಾರ್ಕೆಟ್ ಹೋದ್ರು ಮಾಡ್ಬೇಕು, ಇದು ಮಾಡಿದ್ರು ಮಾಡ್ಬೇಕಲ್ಲ. ಯಾವ್ದು
ಅಯ್ಯ ಅದಕ್ಕಿಂತ ಬೆಸ್ಟ್ ಇದೆ ಹೋಗಕ್ಕೆ.
ಯಾವ್ದು ಕುತ್ಕೊಂಡು ತಿನ್ನೋದು ಯಾವ್ದು ಇಲ್ಲ ಹಾ?
ಯಾವುದೂ ಇಲ್ಲ ಬಿಡು, ಯಾವ್ದು ನೋಡ್ರು ಕಷ್ಟನೇ ನಮ್ಗೆ.
ಯಾವ್ದು ಅದನ್ನು ಮೂಟೆ ಎತ್ಬೇಕು, ಹೋಗ್ಬೇಕು, ಬರ್ಬೇಕು.
ಇದನ್ನ ಆರಾಮ ಕೆಲಸ ಮಾಡ್ಬಿಟ್ಟು ಮನೆಗಿರ್ಬೋದ.
ಅದು ಅದು.
ಓಕೆ ಫ್ರೆಂಡ್ಸ್, ಕಾಯೆಲ್ಲ ಬಿಡಿಸಿದ್ದಾಯಿತು, ಮತ್ತು ಮಾರ್ಕೆಟ್ಗೂ ಕೂಡ ಹಾಕಿ ಕಳಿಸಿದ್ದಾಯಿತು. ಅಲ್ಲೂ ಒಂದು ಸ್ವಲ್ಪ ವೀಡಿಯೋ ಮಾಡಿದೆ, ಅವರು ಔಷಧಿ ಹೊಡಿತಾ ಇದ್ದು ಕೂಡ. ಓಕೆ, ಇವಾಗ ಮಧ್ಯಾಹ್ನ ಒಂದು ನಾಲ್ಕೂವರೆ ಆಗಿದೆ. ಮತ್ತೆ ತೋಟ ಕಡೆ ನಾನು ಬಂದಿದ್ದೀನಿ. ಇವಾಗ ಏನಕ್ಕಪ್ಪ ಹೋಗ್ತಾ ಇದ್ದೀರಿ ಅಂದರೆ ಕವರ್ ತಗ್ಲಾಕೊಂಡು ಹೂವು ಬಿಡ್ಸೋಕೆ ಹೋಗ್ತಾ ಇದ್ದೀರಿ. ನಾನು ಮತ್ತು ನಮ್ಮಮ್ಮ. ನಾನು ಕನಕಾಂಬ್ರ ಬಿಡಿಸ್ಬೇಕಂತೆ, ನಮ್ಮಮ್ಮ ಬಂದು ಮಳ್ಳೆ ಹೂವು ಬಿಡಿಸ್ಕೊತಾರೆ. ಅವರು ಬಿಡಿಸೋದು ಮಳ್ಳೆ ಹೂವು ಕೂಡ ವ್ಲಾಗ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ ಪ್ರೇಮಕ್ನವರೇ, ಏನು ಹೂವು ಬಿಡ್ಸೋಕೆ ಹೋಗ್ತಾ ಇದ್ದೀರಾ?
ಹ್ಞೂ ಮಳೆ
ಮಳ್ಳೆ ಹೂವು, ವೆರಿ ಗುಡ್. ಫ್ರೆಂಡ್ಸ್, ಇವಾಗ ನಮ್ಮಮ್ಮ ಬಂದು ಮಳ್ಳೆ ಹೂವು ಬಿಡಿಸ್ತಾ ಇದ್ದಾರೆ. ನಾನು ಕನಕಾಂಬರ ಬಿಡ್ಸೋಕೆ ಹೋಗ್ಬೇಕು. ಮಳ್ಳೆ ಹೂವು ಬಿಡಿಸೋದು ಒಂದು ವ್ಲಾಗ್ ಮಾಡೋಣ ಅಂದ್ಬಿಟ್ಟು ಬಂದೆ ಅಷ್ಟೇ. ಏನು ಇವತ್ತು ಬೆಳಗ್ಗೆ ಆಗಿಲ್ಲ, ಜಾಸ್ತಿ
ಆಯ್ತು ನೋಡಿ.
ಜಾಸ್ತಿ ಹೂವನೇ ಬಂದಿಲ್ಲಲ್ಲ.
ಹ್ಞೂ ನೋಡಿ ಇವೆಲ್ಲ ಏನು.
ಏ ನೆನೆ ಚೆನ್ನಾಗಿ ಕಾಣಿಸ್ತದ್ವು ಬೆಳ್ಳಗ.
ಹ್ಞೂ.
ಸರಿ ನೀನು ಬಿಡಿಸು, ನಾನು ಹೋಗ್ತೀನಿ ಕನಕಾಂಬರ ಬಿಡ್ಸೋಕ್ಕೆ. ಓಕೆ ಫ್ರೆಂಡ್ಸ್, ಇವಾಗ ನಾನು ಕನಕಾಂಬರ ಬಿಡ್ಸೋಕ್ಕೆ ಬಂದಿದ್ದೀನಿ. ಮಳೆ ಬಿದ್ದಿದೆ ತ್ಯಾವ. ಇದು ಬಿಸಿಲಲ್ಲಿ ಚೆನ್ನಾಗಿ ಬೆಲೆ ಚೆನ್ನಾಗಿರ್ತದೆ ಬಿಡ್ಸೋಕ್ಕೆ. ಮಳೆ ಬಿದ್ದರೆ ಒಂಥರ ಬೇಜಾರು, ಯಾಕಂದರೆ ನೋಡಿ ಹಾಗೆ ಕೈಗಳಿಗೆ ಹಂಗೆ ಮೆತ್ಕೊಳುತ್ತೆ, ಮತ್ತು ಕೀಳೋಕ್ಕೂ ಅಷ್ಟೇ ಬೇಗ ಬರೋಲ್ಲ, ಕಟ್ಟಾಗೋ ಚಾನ್ಸಸ್ ತುಂಬ ಇರುತ್ತೆ.
ಓಕೆ ಫ್ರೆಂಡ್ಸ್, ಈಗ ಸಮಯ ಬಂದು ಒಂದು ಐದು ಗಂಟೆ ಹತ್ತು ನಿಮಿಷ ಆಗ್ತಾ ಬಂದಿದೆ ಟೈಮು. ಹೂವು ಬಿಡಿಸಿದ್ದಾಯ್ತು, ಇನ್ನೇನು ಕೆಲಸ ಇಲ್ಲ, ಎಲ್ಲೂ ಕುತ್ಕೊಳಕ್ಕಾಗಲ್ಲ, ನಿಂತ್ಕೊಳಕ್ಕಾಗಲ್ಲ, ಯಾಕಂದರೆ ಮಳೆ ಬಿದ್ದಿರೋದು ತ್ಯಾಮ. ಹಾಗಾಗಿ ಇವತ್ತು ಸ್ವಲ್ಪ ಬೇಗನೆ ಮನೆ ಕಡೆ ಹೋಗ್ತಾ ಇದ್ದೀನಿ. ಹಾಗೆ ಹೋಗೋ ಹೋಗ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗೋಣ ಇವತ್ತು ನಮ್ಮ ರೋಡಲ್ಲಿ ಅಂತ ಹೋಗ್ತಾ ಇದ್ದೀನಿ. ಏನಂದರೆ ಆ ಕಡೆ ಈ ಕಡೆ ಹುಲ್ಲು, ಈ ಕಡೆ ಬೆಳೆದಿರೋ ಇದು ಸಣ್ಣ ಒಂದು ಕಾಲ್ ದಾರಿ. ಇದರಲ್ಲಿ ಗಾಡಿ ಓಡಿಸೋದಕ್ಕಂತ ನನಗಂತೂ ಸಿಕ್ಕಾಪಟ್ಟೆ ಒಂದು ಖುಷಿ ಅಂತಲೇ ಹೇಳಬಹುದು. ಬರುಗಳ ಮೇಲೆ ಈ ಥರ ಒಂದು ಇದರಲ್ಲಿ ಹೋಗೋಕ್ಕೆ ನನಗಂತೂ ಖುಷಿ ಆಗುತ್ತೆ. ಓಕೆ, ಈ ಕಡೆ ಒಂದು ಕೈಯಾಗ ಕ್ಯಾಮ್ರಾ ಇಟ್ಕೊಂಡಿದ್ದೀನಿ, ಇನ್ನೊಂದು ಕೈಯಲ್ಲಿ ಎಸ್ಲೇಟರ್ ಕೂಡ ಕೈ ಯೂಸ್ ಮಾಡ್ತಾ ಇದ್ದೀನಿ. ಬ್ಯಾಲೆನ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಆದರೂ ಪರವಾಗಿಲ್ಲ, ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ ಇವತ್ತು ಸ್ವಲ್ಪ ಕಷ್ಟ ಬಿದ್ದರೂ ಪರವಾಗಿಲ್ಲ ಅಂದ್ಬಿಟ್ಟು ಒಂದೇ ಕೈಯಲ್ಲಿ ಗಾಡಿ ಓಡಿಸ್ತಾ ಇದ್ದೀನಿ. ಈ ಗೆನ್ಮೆ ಮೇಲೆ ಯಾವ ಮರದ ದಬ್ಬ ಕಾಣೋ ಒಂದು ಪ್ರೋಗ್ರಾಮ್ ಇರ್ತದೆ. ಈ ದಾರಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಒಂಥರ ಕಾಡು, ಆ ಕಡೆ ಈ ಕಡೆ ಹೊಲ, ಸೆಂಟ್ರಲ್ಲಿ ದಾರಿ, ಎಷ್ಟು ಚೆನ್ನಾಗಿದೆ. ಹೌದು ಹೌದು ಹೌದು, ಮಳೆ ಬಿದ್ದಿರೋದು ಮೀಗಡಿ. ಓಕೆ, ಇದೇ ನಮ್ಮ ಊರು. ಊರೊಳಗಡೆ ಹೋಗೋಣ ಬನ್ನಿ, ಮನೆಗೆ ಹೋಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಓಕೆ, ನಮ್ಮ ಮನೆಗೆ ಬಂದಿದ್ದಾಯಿತು. ಓಯ್, ಏನು ಕುತ್ಕೊಂಡೆ? ಮಳೆ ಬೀಳ್ತೈತೆ, ಬಿಸಿ ಬಿಸಿ ಬೋಂಡಾನ ಬಜ್ಜಿನ ಒಂದು ಕಪ್ ಟೀನ ಎತ್ಕೋಬೋದು, ನಿಂಗೆ ಪುಣ್ಯ ಬರ್ತದೆ. ಯಾವ್ದು ಫಿಲಮಾ? ಓಕೆ ಫ್ರೆಂಡ್ಸ್, ಮನೆಗೆ ಬಂದು ಕುತ್ಕೊಂಡಿದ್ದೀನಿ, ಇನ್ನೂ ಟೀ ಕೊಡಲಿಲ್ಲ. ಏ ಬರ ಇಲ್ಲ, ಯಾರೋ ಹುಡ್ಗ ಚೆನ್ನಾಗವ್ನೆ, ಬಾರೋ ಇಲ್ಲ ಅಂದ್ರೆ ಓಡೋಗಿ ಹೋಗ್ಬಿಟ್ಟ ಅವನು. ಟೀ ಕೊಡಿ ಹೇಳಮ್ಮ.
ಅಂತ ಕೆಲಸ ಏನ್ ಮಾಡ್ದಪ್ಪ?
ಇಲ್ಲಿಂದ ತೋಟ್ಕೋದ್ನ ಆ ಓಣಿನಾಗ ಆ ಬುರ್ದೆನಾಗ ಹೋಗೋ ಸಾಕ್ನೆ, ಅದು ಒಂದು ದೊಡ್ಡ ಕೆಲಸನ.
ಹ್ಮ್ ಹ್ಮ್ ಅದು ಹೋಗಿದ್ದು ಗಾಡಿನಾಗ.
ಹ್ಞೂ, ಅಯ್ಯೋ ನಿನ್ನ ಈ ಕಡೆ ಈ ಕಡೆ ಬಿಟ್ರೆ ಈ ಕಡೆ ಬಿಟ್ರೆ ಆ ಕಡೆ ಹೋಗ್ತದೆ ಗಾಡಿ, ಗೊತ್ತಾ ನಿನ್ಕ?
ನಡ್ಕೊಂಡು ಹೋಗಿದ್ರೆ ಏನೋ ಅನ್ಬೋದು. ಹ್ಮ್ ಸರಿನಪ್ಪ.
ಆಮೇಲೆ ಆ ಟಾರ್ಪಾಲ್ಗಳು ಅಲ್ಲೇ ಬಿದ್ದಿದ್ವ, ಮನೆ ಹಾಗಲಕಾಯಿ ಕೊಯ್ದಿದ್ದು ಅದ್ರ ಮೇಲೆ ಹಾಕಿದ್ದು ಎಲ್ಲ, ಅದನ್ನೆಲ್ಲ ನೀಟಾಗಿ ಮೊರ್ಚಿಕ್ಕದ್ನ.
ಅದೊಂದು ಕೆಲ್ಸನಾ?
ಓ ಇನ್ನೇನು,
ಹ ಏನಪ್ಪ ಆಮೇಲೆ?
ಆಮೇಲೆ ಕನಕಾಂಬ್ರ ಬಿಡಿಸಿದ್ನ, ಅಮ್ಮ ಮಳ್ಳೆ ಹೂವು ಬಿಡಿಸ್ತಾ, ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಂಡ.
ಓಹೋ. ಹ್ಮ್ ಜಾಸ್ತಿ ಕೆಲಸ ಮಾಡಿದ್ಯಾ ಬಿಡು.
ಹಾಂ, ಅಲ್ಲಿ ಇಲ್ಲಿ ಕುತ್ಕೊಂಡು ಟೈಮ್ ಪಾಸ್ ಮಾಡೋಣ ಅಂದರೆ ಎಲ್ಲಿ ನೋಡಿದ್ರು ತ್ಯಾಮ ಚಳಿ, ಅದಕ್ಕೆ ಓಡ್ಬಂದ್ಬಿಟ್ಟೆ ಮನೆಗೆ.
ಹ್ಮ್ ಸರಿ.
ಮನೆಗೆ ಬಂದು ಈ ಕಡೆ ನೀನು ಕೇಳ್ತಾ ಇದ್ದೀನಿ, ಟೀ ಮಾಡಿಕೊಡೆ ಟೀ ಮಾಡಿಕೊಡೆ ಅಂದ್ರೆ ನೀನು ಎದ್ದೋಗೇ ಇಲ್ಲ. ನೀನು
ಬೇಡ ಅಂದಲ್ಲ ಮಧ್ಯಾಹ್ನ.
ಏನು ಕಲ್ಗಚ್ಚಿದ್ದಂಗಿತ್ತು, ಶುಂಠಿ ಹಾಕಿ ನೀಟಾಗಿ ಮಾಡಂಗಿದ್ರೆ ಮಾಡು ಟೀ.
ನಾನು ಹಾಗೆ ಮಾಡೋದು.
ಹ್ಞೂ, ಹಂಗಾರೆ ನೀನೇ ಕುಡ್ಕ. ಓ
ಬೇಡ ಬಿಡು.
ಬೇಡ, ನೀನೇ ಕುಡ್ಕ. ಓ,
ಬೇಡ.
ನನ್ನ ನನ್ನ ಅಂಗಡಿಗೆ ಹೋಗಿ ಬೋಟಿ ತಗೊಬತ್ತೀನಿ, ಬೇಕಾ?
ಏನೋ ಬೇರೆ.
ಕುರ್ಕುರೆ ಅಂತ ಚೆನ್ನಾಗಿ.
ಹಾ ಏನ ಕೇಳಿಸ್ತಿಲ್ಲ ಹೇಳ.
ಕುರ್ಕುರೆ ಕುರ್ಕುರೆ. ಏನಿಲ್ಲ ಹೋಗು.
ಕುರ್ಕುರೆ? ಹಾ ಅದೇ ನಿಮ್ಮಪ್ಪ ಕೊಟ್ಟು ಮಡಗಿದ್ದೆ ವರದಕ್ಷಿಣೆ, ನನ್ನ ಮಗಳು ಕುರ್ಕುರೆ ಕೊಡ್ಸು ಅಂತ.
ಹ್ಮ್.
ಅದಕ್ಕೆ ಏನಂದಿದ್ದ ಏನಂದಿದ್ದ ಏನಂದಿದ್ದ?
ಮುಚ್ಕೊಂಡು ಹೋಗಲ್ಲ ಈಗ. ವರದಕ್ಷಿಣೆ ಅಂತ ವರದಕ್ಷಿಣೆ.
ನನ್ನಂತ ಹುಡುಗನ್ಗೆ ಹೆಣ್ಣು ಕೊಡೋಕಲ್ಲಿ ಕೀವು ನಿಂತಿದ್ರು, ಎಲ್ಲನೂ ಹೋಗ್ಲಿ ಅಂತ ನಿಂಗೆ ಭಾಳ ಕೊಟ್ರೆ. ಆ
ಮುಚ್ಕೊಂಡು ಬೇಡ.
ಅಲ್ಲಿ ನೋಡಿ ಏನೇನೋ ಅದನ್ಬಿಟ್ಟೆ ಟಿ ವಿನಲ್ಲಿ ಏನೇನೋ ಬರ್ತದಲ್ಲಿ. ರಿಮೋಟ್ ಮೇಲೆ ಕುತ್ಕೋ, ರಿಮೋಟ್ ಮೇಲೆ ಕುತ್ಕೊಂಡ್ಬಿಟ್ಟು ಏನೇನೋ ಬರ್ತೈತಲ್ಲಿ. ಏನು ಬೇಕು? ಕುರ್ಕುರೆ ಬೇಕಾ? ನಂಗೆ ಕಬಡ್ಡಿ ಬೇಕು. ಕಾಸು ಕೊಡು, ಕಾಸು ಕೊಡು, ಕಾಸು ಕೊಡು.
ಅಲ್ಲಡೆ ಹೆಂಗಾಡ್ತಾನೆ.
ಏನೋ ಮತ್ತೆ ತಗೋತೀನಿ. ಯಾವುದಕ್ಕೆ ಕೇಕು? ಓಕೆ ಫ್ರೆಂಡ್ಸ್, ಇವಾಗ ಕುರ್ಕುಲ್ ತಿಂಡಿ ತರ್ಕೊಂಬಂದೆ. ಮೋಡ ಮುಚ್ಕೊಂಡೈತೆ, ಮೋಡ ಮುಚ್ಕೊಂಡೈತೆ. ಕುರ್ಕುಲ್ ತಿಂಡಿ ತಗೊಬಂದೆ. ಈ ಕಡೆ ಒಂದು ಹೆಸರು ಬೇಳೆ ತಗೊಬಂದೆ. ಎಲ್ಲ ನೀನು ಕುರ್ಕುರೆ ತೋರಿಸು, ಸರಿಯಾಗಿ ತೋರಿಸು. ಅದೊಂದು ಕುರ್ಕುರೆ ತಗೊಬಂದೆ. ಏನಂದರೆ ಈ ಬೋಟಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಯಾಕೆ ಗೊತ್ತಾ? ಬೆರಳುಗಳಿಗೆ ಹಾಕೊಂಡು ತಿನ್ನೋದಕ್ಕೆ. ನೋಡ್ಕೊಂಡು ವಿಡಿಯೋ ಮಾಡು, ಸೌಂಡ್ ಕಮ್ಮಿ ಕೊಡು, ಕಾಪಿ ಸ್ಟ್ರೈಕ್ ಸ್ಟ್ರೈಕ್ ಬರ್ತೈತೆ ನಮ್ಕ. ಓಕೆ ಫ್ರೆಂಡ್ಸ್, ಹಿಂಗೆ ಹಾಕೊಂಡು ತಿನ್ನೋದಂದ್ರೆ ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ. ಚಿಕ್ ಏ ಇನ್ನೊಂದು ಬಟ್ಟೆ ಎಲ್ಲ ಉದ್ರ ಬಟ್ಟೆ ಐತೆ, ಕಿತ್ಕೊಬಿಟ್ಟಾ? ಈ ಥರ ಬೆರಳುಗಳಿಗೆ ಹಾಕೊಂಡು ಈ ಕೈಯಾಗ ಒಂದೈದು, ಈ ಕೈಯಾಗ ಒಂದೈದು, ರೋಡ್ ರೋಡು ಸುತ್ಕೊಂಡು ಬೀದಿ ಬೀದಿ ಸುತ್ಕೊಂಡು ಚಿಕ್ಕ ಹುಡುಗರಲ್ಲಿ ಸಿಕ್ಕಾಪಟ್ಟೆ ತಿಂದಿದ್ದೀವಿ. ಈ ಲೈಫ್ನ ನೀವು ಕೂಡ ಎಂಜಾಯ್ ಮಾಡಿದರೆ ದಯವಿಟ್ಟು ಲೈಕ್ ಮಾಡಿ. ಈ ಥರ ಒಂದು ಲೈಫ್ನ ಎಷ್ಟು ಜನ ಅನುಭವಿಸಿದ್ದೀರಾ, ಎಷ್ಟು ಜನ ಎಂಜಾಯ್ ಮಾಡಿದ್ದೀರಾ ಅಂತ ನನಗೂ ಕೂಡ ಗೊತ್ತಾಗುತ್ತೆ. ಈ ಥರ ಬೆರಳುಗಳಿಗೆ ಹಾಕೊಳೋದು, ರೋಡಲ್ಲಿ ಹೋಗ್ತಾ ಹೋಗ್ತಾ ಹಿಂಗೆ ತಿನ್ಕೊಂಡು ತಿನ್ಕೊಂಡು ಹೋಗೋದು, ಮತ್ತೆ ಆ ಲೈಫ್ ಬರೋದಿಲ್ಲ. ಆದರೂ ಕೂಡ ಎಲ್ಲೇ ಕಾಣಿಸ್ಲಿ ಈ ಥರ ಬೋಟಿ ತಗೊಂಡು ತಿಂತೀವಿ. ಯಾಕಂದರೆ ಇದ್ರ ಮುಂದೆ ಯಾವ ಕುರ್ಕುರೆ ಕೂಡ ಎಲ್ಲ ವೇಸ್ಟ್. ಇವತ್ತೇನು ಬಂದಿದೆ ಪಾಪ್ಕಾರ್ನ್ ಅಂತೆ, ಪಿಜ್ಜಾ, ಬರ್ಗರು, ಇದ್ರ ಮುಂದೆ ಅದೆಲ್ಲ ವೇಸ್ಟು ಅಲ್ವಾ? ಆ ಲೈಫು ಎಷ್ಟೋ ಚೆನ್ನಾಗಿತ್ತು, ಮತ್ತೆ ಆ ಲೈಫ್ ಬರೋಲ್ಲ.
ಹ್ಞೂ ಓಕೆ ಫ್ರೆಂಡ್ಸ್, ಅವಾಗೆ ನಾನು ಹೇಳ್ದೆ ಅಂತ ಇವತ್ತು ನಮ್ಮ ಮನೇಲಿ ಬೋಂಡ ಮಾಡೋದಕ್ಕೆಲ್ಲ ತಯಾರಿ ಮಾಡ್ತಾಯಿದ್ದಾರೆ. ಒಂದು ಕಡೆ ನಮ್ಮಮ್ಮ ಬಂದು ಸೊಪ್ಪು ಕೊಯ್ತಾ ಇದ್ದಾರೆ, ಇನ್ನೊಂದು ಕಡೆ ನಮ್ಮ ಮಿಸ್ಸಸ್ ಬಂದು ಹಸಿಟ್ಟನ್ನ ಕಲಿಸ್ತಾ ಇದ್ದಾರೆ. ಇವತ್ತು ನಮ್ಮ ಮನೆಯಲ್ಲಿ ಬೋಂಡ. ಏನಂದರೆ ವೆದರು ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಮಳೆ, ಅದಕ್ಕೆ. ಅಲ್ಲೇನಮ್ಮ?
ಹ್ಞೂ, ಮಳೆ ಬೀಳ್ತೈತೆ, ಬಿಸಿ ಬಿಸಿ ಬೋಂಡ ಮಾ
ಹ್ಞೂ ಅನ್ನ. ಏನ ಏನೇನ?
ಮಳೆ ಬೀಳ್ತೈತಲ್ಲ, ಬಿಸಿ ಬಿಸಿ ಬೋಂಡ ಮಾಡಬೇಕು.
ಹಾಂ, ಬಿಸಿ ಬಿಸಿ ಬೋಂಡ ಮಾಡಬೇಕು. ಅದಕ್ಕೆ ನೀನೇನು ಕೊಯ್ತಾ ಇದೆಯಾ? ಕೊತ್ತಂಬರಿ ಕೊಯ್ತಾ ಇದೆಯಾ? ಈ ಕಡೆ ನಮ್ಮಮ್ಮ ಕೊತ್ತಂಬರಿ ಈರುಳ್ಳಿ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾ ಇರೋದು. ಆ ಕಡೆ ಅವ್ರ ಸೊಸೆ ಬಂದು ಹಸಿಟ್ಟನ್ನ ಮಿಕ್ಸ್ ಮಾಡ್ತಾ ಇದ್ದಾರೆ.
ನೀನೇನು ಕೆಲಸ ಮಾಡ್ತೀಯಾ?
ನಾನು ತಿಂತೀನಿ, ನೀವು ಮಾಡಾಕಿದ್ದು ನಾವು ತಿಂತೀವಿ ಅಷ್ಟೇ.
ಅಷ್ಟು
Very good. Okay friends, ಒಂಬತ್ತು ಗಂಟೆ ಆಯಿತು. ಸಿಕ್ಕಾಪಟ್ಟೆ ಮಳೆ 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 ನಮ್ಮೂರಲ್ಲಿ. ಇವತ್ತು ನೈಟ್ ಬಂದು ಒಂಬತ್ತು ಗಂಟೆ ಆಯಿತು ಸಮಯ. ಇವಾಗ ಊಟ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಏನಂದರೆ ನಾವು ಇಷ್ಟೊತ್ತಿಗೆ ನೈಟ್ ಊಟ ಮಾಡೋದು ಒಂಬತ್ತು ಗಂಟೆ ಆಗಬೇಕು. ಇವತ್ತು ನಮ್ಮ ಮನೆಯಲ್ಲಿ ಸಾರು ಏನಪ್ಪ ಅಂತ ಹೇಳಿದ್ರೆ ಅನ್ನ ಮತ್ತು ಹುಳ್ಳಿಕಾಳು ಸಾರು, ನಂಚ್ಕೊಳಕ್ಕೆ ಪಲ್ಯ, ಅನ್ನ. ಮುದ್ದೆ ಮಾಡಿಲ್ಲ ಇವತ್ತು. ಯಾಕಪ್ಪ ಅಂದರೆ ಬೋಂಡಾಗಳಂತೂ ಸಖತ್ತಾಗಿ ತಿಂದಾಕ್ಬಿಟ್ಟಿದ್ದೀವಿ. ಅಲ್ಲ ಬೋಂಡ? ಹ್ಞೂ ಅವಾಗೆ ತೋರ್ಸೋಕ್ಕಾಗಲಿಲ್ಲ, ಕರೆಂಟ್ ಇರಲಿಲ್ಲ. ಹಾಗಾಗಿ ಊಟಕ್ಕೆ ನಂಚ್ಕೊಳಾಗ ಬೋಂಡ ತೋರಿಸ್ತಾ ಇದ್ದೀನಿ. ಇವಾಗ ಬೋಂಡ ತಿಂದಿದ್ದೀವಿ, ಮುದ್ದೆ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಸೋಮ್ಗ್ಯಾರು ಅಷ್ಟು ಅನ್ನ ತಿನ್ಬಿಟ್ಟು ಬೋಂಡ ತಿನ್ಬಿಟ್ಟು ಮಲ್ಕೊಳೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತು ಬೆಳಗಿಂದ ಸಂಜೆವರೆಗೂ ಇವತ್ತು ಅವರು ಏನೆಲ್ಲ ಕೆಲಸ ಮಾಡಿದ್ದೀನಿ, ಹೇಗಿತ್ತು ನಮ್ಮ ರೋಟೀನ್ ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡ್ಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬರುತ್ತೆ ಅದನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಕೊಟ್ಬಿಟ್ರೆ ಸಾಕು. ಡೈಲಿ ಮಧ್ಯಾಹ್ನ ಹನ್ ಡೈಲಿ ಮಧ್ಯಾಹ್ನ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ, ನೋಡಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋದು ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟು. ಮತ್ತೆ ನಾಳೆ ನಿಮಗೆ ಸಿಗ್ತೀನಿ. ಈಗ ನೈಟ್ ಬಂದು ಒಂಬತ್ತು ಗಂಟೆ. ಎಲ್ಲರಿಗೂ ಗುಡ್ ನೈಟ್, ಬಾಯ್.